ಯಲಹಂಕ ವಿಧಾನಸಭಾ ಕ್ಷೇತ್ರದ ಬೆಂಗಳೂರು ಉತ್ತರ ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷರು, ಬಿಜೆಪಿ ಹಿರಿಯ ಮುಖಂಡರು, ಮಾರಸಂದ್ರದ ಮಾನ್ಯ ಶ್ರೀ ಮುನಿದಾಸಪ್ಪ ದಂಪತಿಗೆ ಸೃಷ್ಟಿ 41ನೇ ವಿವಾಹ ವಾರ್ಷಿಕೋತ್ಸವ ಸಮಾರಂಭದ ಪ್ರಯುಕ್ತ ಯಲಹಂಕ ಶಾಸಕರಾದ ಸನ್ಮಾನ್ಯ ಶ್ರೀ ಎಸ್ಆರ್ ವಿಶ್ವನಾಥ್ ರವರು ಸೇರಿದಂತೆ ರೈತ ಮೋರ್ಚಾ ರಾಜ್ಯ ಕಾರ್ಯದರ್ಶಿ ಶ್ರೀ ಸತೀಶ್ ಕಡತನಮಲೆರವರು, ಅರ್ಕೆರೆ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಶ್ರೀ ಕೆಆರ್ ತಿಮ್ಮೇಗೌಡರವರು, ಚೊಕ್ಕನಹಳ್ಳಿ ಶ್ರೀ ನಾಗೇಶ್ ರವರು, ಕಡತನಮಲೆ ಶ್ರೀ ನಂಜೇಗೌಡರವರು, ಯುವ ಮುಖಂಡರಾದ ಅರ್ಕೆರೆ ತಿಮ್ಮೇಗೌಡ, ಸೀತಾ ಕೆಂಪನಹಳ್ಳಿ ಚಂದ್ರು, ಶ್ರೀ ರಾಮನಹಳ್ಳಿ ಮಂಜುನಾಥ್, ಅದ್ದೆ ವಿಶ್ವನಾಥಪುರದ ಮುನಿಯಪ್ಪ, ವೆಂಕಟಾಚಲಾಪತಿ ಪಿಳ್ಳಿ, ಚಂದ್ರಶೇಖರ್ ಸೇರಿದಂತೆ ಮಾನ್ಯ ಮುನಿದಾಸಪ್ಪನವರ ಪುತ್ರಿ, ಪುತ್ರರು, ಕುಟುಂಬ ವರ್ಗದವರು ಸೇರಿದಂತೆ ಹಲವು ಗಣ್ಯರು ಮಾನ್ಯ ಮುನಿದಾಸಪ್ಪನವರಿಗೆ ಗೌರವ ಸನ್ಮಾನ ನೀಡಿ ಷಷ್ಠಿ ಮತ್ತು 41ನೇ ವಿವಾಹ ವಾರ್ಷಿಕೋತ್ಸವದ ಶುಭ ಹಾರೈಸಿದರು. ಇದೇ ಸಂದರ್ಭದಲ್ಲಿ ಮಾನ್ಯ ಮುನಿದಾಸಪ್ಪನವರು ಮಾತನಾಡಿ, 18 ವರ್ಷದ ಯುವಕನಾದಾಗಿನಿಂದ ರಾಜ್ಯ ರಾಜಕಾರಣದಲ್ಲಿದ್ದೇನೆ. ದಲಿತ ಸೂರ್ಯ, ಅಭಿನವ ಅಂಬೇಡ್ಕರ್ ಎಂದೇ ನಾಡಿನಲ್ಲಿ ಖ್ಯಾತಗಳಿಸಿರೋ ಡಿ ಬಸವಲಿಂಗಪ್ಪನವರ ಗರಡಿಯಲ್ಲಿ ಕಾಂಗ್ರೆಸ್ ಪಕ್ಷದ ಮೂಲಕ ರಾಜಕಾರಣ ಆರಂಭಿಸಿ ಸೇವೆ ಸಲ್ಲಿಸುತ್ತಾ ಬಂದಿದ್ದೇನೆ ಎಂದರು. ಮತ್ತು ನನ್ನ 41ನೇ ವಿವಾಹ ವಾರ್ಷಿಕೋತ್ಸವಕ್ಕೆ ಶುಭ ಹಾರೈಸಿದ ಶಾಸಕರಾದ ಸನ್ಮಾನ್ಯ ಎಸ್ಆರ್ ವಿಶ್ವನಾಥ್ ರವರಿಗೆ, ಬಿಜೆಪಿ ಮುಖಂಡರಿಗೆ, ಕಾರ್ಯಕರ್ತರಿಗೆ, ಕುಟುಂಬ ವರ್ಗದವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸಿದರು.
ತಾಲೂಕ್ ಪಂಚಾಯತಿ ಮಾಜಿ ಅಧ್ಯಕ್ಷರು ಮುನಿದಾಸಪ್ಪ ಅಂತೇಳಿ. ನಾನು ಕಳೆದ 5, 5, 5, 10 ವರ್ಷದ ಹಿಂದೆ ತಾಲೂಕ್ ಪಂಚಾಯತಿ ಅಧ್ಯಕ್ಷರಾಗಿದ್ದೆ. ಅಧ್ಯಕ್ಷರಾದ ಮೇಲೆ, ನಾನು ಮಾಜಿ ಆದ ಮೇಲೆ ಹಿಂಗೆ ತಾಲೂಕ್ ಪಂಚಾಯತ್ ಇದು ನಮ್ಮ ಎಸ್ ಆರ್ ವಿಶ್ವನಾಥ್ ಅವರು ನೇತೃತ್ವದಲ್ಲಿ ಬಂದು ಈಗ ಬಿಜೆಪಿಯಲ್ಲಿ ಕೆಲಸ ಮಾಡ್ತಾಯಿದ್ದೇನೆ. ಅದರಿಂದ ನನಗೆ 60, 62 ವರ್ಷ ನನ್ನ ವಯಸ್ಸು. ನಿನ್ನೆ ತಾನೇ ನನ್ನ ಮದುವೆ ವರ್ಷದಲ್ಲಿ ಅಲ್ಲಿಗೆ 41 ವರ್ಷ ಇದು ಮಾಡ್ಕೊಂಡೆ. ಮಾಡ್ಕೊಂಡು ಸುಮಾರು ನನಗೆ ನಮ್ಮ ಶಾಸಕರು, ನಮ್ಮ ಹಿಂಬಾಲಕರು, ನಮ್ಮ ಕಡತಮಲೆ ಸತೀಶು, ತಿಮ್ಮೇಗೌಡರು, ಆಮೇಲೆ ಎಲ್ಲ ನಮ್ಮ ಮುಖಂಡರು, ಬಿಜೆಪಿ ಮುಖಂಡರು, ನನಗೆ ಕಾರ್ಯಕರ್ತರು, ಅಧ್ಯಕ್ಷರು ಎಲ್ಲ ಸೇರಿ ನನಗೆ ಹಾರೈಸಿರು.
ಮುಖಂಡರು.
ನನಗೆ ಇವತ್ತು ನಮ್ಮ ಶಾಸಕರ ಕಡೆಯಿಂದ ಒಳ್ಳೆಯ ಗೌರವ ಇದೆ.
ಅಕಸ್ಮಾತ್ ನನಗೇನೇ ಕೆಲಸ ಮಾಡಿಕೊಡೋಕಾದ್ರೂ ನನಗೆ ಹುಮ್ಮಸ್ಸು ಕೊಟ್ಟು ಕೆಲಸ ಮಾಡೋ ಮುಂದಾಸಪ್ಪ ಅಂತಾರೆ. ಅದರಿಂದ ನಾವು ಇವತ್ತು ಅವರು ಜೊತೆಗಿದ್ದೀವಿ. ನಾವು ಮುಂದೆ ಕೂಡ ಅವ್ರ ಜೊತೆಗಿರ್ತೀವಿ. ನಮಗೆ ಇನ್ಯಾವುದು ಬದಲಾವಣೆ ಅಂತೂ ಇಲ್ಲ. ಆಮೇಲೆ ಸಮಾಜ ಸೇವೆ ನಾನು ಸುಮಾರು 18 ವರ್ಷಕ್ಕೆ ಈ ಸ್ಟಾರ್ಟ್ ಆಗಿದ್ದು ನನ್ನ ರಾಜಕೀಯ ಮುಖದಲ್ಲಿ. 40-45 ವರ್ಷ ನಾನು ರಾಜಕೀಯದಲ್ಲಿದ್ದೀನಿ. ಬಸಲಿಂಗಪ್ಪರು ನಮ್ಮ ಗುರುಗಳು. ಬಸಲಿಂಗಪ್ಪರು ಆದಮೇಲೆ ಪ್ರಸನ್ನ ಕುಮಾರ್ ಬಂದರು. ಪ್ರಸನ್ನ ಕುಮಾರ್ ಆದಮೇಲೆ ನನಗೆ ಇವತ್ತು ನನಗೆ ಶಾಸಕರು ಒಳ್ಳೆ ಒಳ್ಳೆ ಸ್ಥಾನಮಾನ ಕೊಡ್ತಾರೆ ನಮ್ಮ ಎಸ್.ಆರ್. ವಿಶ್ವನಾಥ್ ಅವರು. ಅದಕ್ಕಿಂತ ನಮ್ಗೆ ಇನ್ಯಾವುದು ಭಾಗ್ಯ ಇಲ್ಲ. ಅದರಿಂದ ನಾವು ಇವತ್ತು ಮುಂದೆ ಇದರಲ್ಲಿ ನಾವು ಮುಂದುವರ್ಕೊಂಡು ಹೋಗ್ತಾ ಇದ್ದೀವಿ.
ಕೈಲಾದ ಸಮಾಜ ಸೇವೆ ಮಾಡ್ತೀವಿ.
ನಮ್ಮ ಕೈಲಾದ ಮಟ್ಟಿಗೆ ಸಹಾಯ ಇದು ಸಮಾಜ ಸೇವೆ ಮಾಡ್ತೀವಿ. ನಮ್ಮ ಶಾಸಕರು ಹಿಂಬಾಲಕರು ನಾವು. ಅವ್ರ ನೇತೃತ್ವದಾಗೆ ಏನೇ ಆಗಲಿ, ಏ ನಾನಿದ್ದೀನಿ ಅನ್ನೋ ಒಂದು ಭಾವನೆ ಮೇಲೆ ನಾವು ಕೆಲಸ ಮಾಡ್ತೀವಿ.
ತಮ್ಮ ಹೆಸರು?
ತಮ್ಮ ಹೆಸರು ಮುನಿದಾಸಪ್ಪ ಅಂತೇಳಿ. ನಾನು ತಾಲೂಕು ಪಂಚಾಯತಿ ಅಧ್ಯಕ್ಷರು ಮತ್ತು ಈಗ BJP ಮುಖಂಡರು. ನಾನು ಇಲ್ಲಿ ಮಾರ್ಸಂದ್ರ ಬೆಂಗಳೂರು ಉತ್ತರ ಇತ್ತು, ಈಗ ಯಲಹಂಕ ತಾಲೂಕು, ಹೆಸರುಘಟ್ಟ ಹೋಬಳಿ, ಮಾರಸಂದ್ರ.